ಹಾಯ್ ಎಲ್ಲೋ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇದು ಬಂದುಬಿಟ್ಟು ಸೋಮವಾರದ್ದು mini vlog ಆಗಿರುತ್ತೆ. ಆವತ್ತಿನ ದಿನ ನಾನು ಬೆಳಗ್ಗೆ ಏನು ಮಾಡಿಕೊಂಡೆ ತಿಂಡಿಗೆ, ಸಂಜೆಗೂ ಮತ್ತೆ ಏನು ಮಾಡ್ಕೊಂಡಿದ್ದೀನಿ ಊಟಕ್ಕೆ ಅಂತ ಹೇಳ್ಬಿಟ್ಟು ತೋರಿಸ್ತಿರುವಂಥದ್ದು. ಮತ್ತು ಶಾಪಲ್ಲೂ ಕೂಡ Promotion ಕೂಡ ಮಾಡಿದ್ದೀನಿ, ಅದನ್ನು ಕೂಡ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಯಾರು ಸ್ಕಿಪ್ ಮಾಡ್ದಿರಾ ವಿಡಿಯೋ ನೋಡಿ. ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಎಲ್ರೂ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ವಿಡಿಯೋ ಹೇಗೆ ಬರ್ತಿದೆ, ಹೇಗೆ ಮಾಡ್ತಾಯಿದ್ದೀನಿ ವಿಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಒಂದ್ಸರಿ ತಿಳಿಸಿ. ನಮಗೂ ಒಂದು ಕಮೆಂಟಿಂದ ಒಂದು ಏನಾದರೂ ತಪ್ಪಾಗಿದ್ದರೆ ಅದನ್ನು ಸರಿ ಮಾಡ್ಕೊಳ್ಳೋದು ಗೊತ್ತಾಗುತ್ತೆ. ಹಾಗಾಗಿ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನೆಲ್ಲ ತಪ್ಪಾಗಿರುತ್ತೆ ಅಂತ ಹೇಳಿಬಿಟ್ಟು ತಿಳಿಸಿ. ಮತ್ತು ಪ್ಲೀಸ್ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲ. ಇವತ್ತು ನಾನು ಬೆಳಗ್ಗೆಗೆ ಒಂದು ಡಿಫ್ರೆಂಟ್ ರೆಸಿಪಿನ ತೋರಿಸ್ತಿದ್ದೀನಿ, ಅರ್ಜೆಂಟಲ್ಲಿ ಏನು ಮಾಡ್ಕೊಳ್ಳೋದು ಅಂತ. ಮತ್ತು ಸಂಜೆ ಮುದ್ದೆ. ಒಬ್ಬರು ಕೇಳಿದರು ನನ್ನ ಶಾಪ್ ಹತ್ರ ಬರೋರು, ನೀವು ಸಪ್ನೀರು ಮಾಡ್ತೀರಲ್ಲ, ಆ ಸಪ್ನೀರನ್ನ ಕೈಯಲ್ಲಿ ಸ್ನ್ಯಾಶ್ ಮಾಡ್ಕೊಂಡು ಮಾಡ್ತೀರಲ್ಲ, ಅದನ್ನು ತೋರಿಸಿ ಅಂತ ಹೇಳ್ಬಿಟ್ಟು ಕೇಳಿದರು. ಹಾಗಾಗಿ ಹೇಳೋದ್ಕಿಂತ ಒಂದು ವಿಡಿಯೋನೇ ಮಾಡೋಣ ಅವ್ರಿಗೋಸ್ಕರ ಅಂತ ಮಾಡ್ತಾಯಿದ್ದೀನಿ. ನಿಮಗೋಸ್ಕರ ಈ ವಿಡಿಯೋ ಮತ್ತು ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ ಮಾತ್ರ. ಎಲ್ಲರೂ ವಿಡಿಯೋ ನೋಡಿ. ಇನ್ನೇನು ಬೆಳಗ್ಗೆ ಡಿಫ್ರೆಂಟ್ ಒಂದು ರೆಸಿಪಿ ಹಾಕಿದ್ದೀನಿ. ಸಂಜೆ ಕೂಡ ಇನ್ನೇನು ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಉಪ್ಸಾರು ಕೂಡ ಮಾಡಿಕೊಂಡಿದ್ದೀನಿ. ಅದನ್ನು ನೋಡ್ತಾ ಇದ್ರೇ ಉಪ್ಸಾರನ್ನ ತಿನ್ನಬೇಕಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಮಾತ್ರ ನೀವು ಸಪ್ನೀರನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರು ಎಲ್ಲರಿಗೂ ಹೆಣ್ಮಕ್ಳಿಗೆ ಮಾಡೋಕ್ಕೆ ಬಂದೇ ಬರುತ್ತೆ ಅಡುಗೆನ. ಒಂದು ಸ್ವಲ್ಪ ಅದರಲ್ಲಿ ಏನಾದರೂ ಡಿಫ್ರೆಂಟಾಗೆ ಮಾಡಿಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಉಪ್ಸಾರಂತೂ ರಾಗಿ ಮುದ್ದೆ ಜೊತೆಗೆ ಹೊಂದ್ಕೊಳ್ಳುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ, ರೈಸ್ಗೂ ಕೂಡ ಹೊಂದ್ಕೊಳ್ಳುತ್ತೆ. ಆ ರೀತಿ ಉಪ್ಸಾರನ್ನ ಕೂಡ ತೋರಿಸಿದ್ದೀನಿ ನಾನು. ಯಾರು ಈ ಥರ ಉಪ್ಸಾರನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ನಾನು ಬೇಗನೆ ಎದ್ದೆ, ಇನ್ನೇನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಹೊತ್ತು ಅದನ್ನೇ ಹೇಳ್ಕೊಂಡ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ. ನಾನು ಕೂಡ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆ ಎದ್ದ ತಕ್ಷಣವೇ. ಇನ್ನೇನು ಬೆಳಗ್ಗೆ ಎದ್ದು ದಿನನಿತ್ಯದ ಕೆಲಸ ಏನಿದೆ ಅದನ್ನ ಮನೆ ಕೆಲಸನೆಲ್ಲ ಮುಗಿಸ್ಕೊಬಿಡ್ತೀನಿ ನಾನು ಯಾವಾಗಲೂ ಅಷ್ಟೇನೆ. ಮನೆ ಕೆಲಸ ಯಾವಾಗಲೂ ಮಾಮೂಲಿ ಇದ್ದೇ ಇರುತ್ತೆ, ಶಾಪಲ್ಲಿ ಇರೋದ್ರಿಂದ ಎನಿ ಟೈಮ್ ನಾವು ಯಾವಾಗ್ಲೂ ಮನೆ ಕೆಲಸಗಳು ತುಂಬಾ ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಮುಗಿಸ್ಕೊಂಡು ಮತ್ತು ನಾನು ಇವತ್ತು ಫ್ರೆಶ್ ಅಪ್ ಆಗಿಲ್ಲ, ಫಸ್ಟು ನೀರು ಕುಡಿದ್ಬಿಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋಗಿ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತಿದ್ದೀನಿ. ಏಕೆಂದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತೀನಿ ಬೆಳಗ್ಗೆ ಎದ್ದ ತಕ್ಷಣವೇ, ಆಮೇಲೆ ನಾನು ಕಾಫಿ ಟೀ ಕುಡಿಯೋದು. ಬಿಸಿನೀರು ಆಗಿಲ್ಲ ಅಂತಂದರೆ ಎಳ್ಳೀರು ಏನಾರಿದ್ರೆ ಸಬ್ಸಿಡಿ ನೆನ್ಸಿಕ್ಕಿದ್ರೆ ನೈಟು ಕಲ್ಸಕ್ಕರೆ ಹಾಕಿ ಅದನ್ನಾದರೂ ನಾನು ಕುಡಿತೀನಿ. ಇದೆರಡನೇ ನಾನು ಅಭ್ಯಾಸ ಮಾಡ್ಕೊಂಡಿರೋದು ಬೆಳಗ್ಗೆ ಟೈಮ್ ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಕಾಫಿನೂ ಕೂಡ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬಂದಿದ್ದೀನಿ. ಇವತ್ತು ಡಿಫ್ರೆಂಟ್ ರೆಸಿಪಿ ಏನು ಅಂತಂದರೆ ಕಡಲೆಬೀಜ ಚಟ್ನಿ ಪುಡಿ ಅಂತ ಹೇಳ್ತಾರೆ. ಕೆಲವ್ರು ಮಾಡ್ಬೋದು ಇದನ್ನ, ಕೆಲವ್ರು ಮಾಡ್ದಲೇ ಇರ್ಬೋದು, ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ ಅನಿಸುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗುತ್ತೆ. ನಮ್ಮ ಕಡೆ ಇದನ್ನು ಕಡಲೆಬೀಜ ಚಟ್ನಿ ಪುಡಿನ ಜಾಸ್ತಿನೇ ಮಾಡ್ತಾರಂತಲೇ ಹೇಳ್ಬೋದು. ಯಾಕೆಂದರೆ ಅದಕ್ಕೊಂದು ರೀಸನ್ ಇದೆ. ನಾವು ಕಡಲೆಕಾಯಿ ಬೆಳಿತೀವಿ ಜಾಸ್ತಿ ನಮ್ಮ ಕಡೆ, ಹಾಗಾಗಿ ನಾವು ಕಡಲೆಕಾಯಿ ಚಟ್ನಿ ಪುಡಿನ ತುಂಬ ಚೆನ್ನಾಗಿ ಮಾಡ್ತೀವಿ. ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಕಡಲೆ ಬೀಜನ ನಿಧಾನಕ್ಕೆ ಉರಿ ಇಟ್ಕೊಂಡು ಸಿಪ್ಪೆ ಬಿಡೋವರೆಗೂ ಹುರ್ಕೋಬೇಕಾಗುತ್ತೆ. ಮತ್ತು ಅದಕ್ಕೆ ಒಣಮೆಣ್ಸಿನ್ಕಾಯಿ ಕೂಡ ಹುರ್ಕೋಬೇಕಾಗುತ್ತೆ. ಖಾರಕ್ಕೆ ಎಷ್ಟು ಬೇಕೋ, ಕಡಲೆ ಬೀಜ ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತಾರೋ ಅಷ್ಟು ಹುರ್ಕೋಬೇಕಾಗುತ್ತೆ. ನೋಡಿ, ಕಡಲೆ ಬೀಜ ಒಂದು ಸ್ವಲ್ಪ ಪಪ್ಪು, ಕಡಲೆ ಪಪ್ಪು, ಬೆಳ್ಳುಳ್ಳಿ ಜಾಸ್ತಿ ತೊಗೊಳ್ಳಿ, ಹುಣ್ಸೆಹಣ್ಣು, ಒಣಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣ್ಸೆಹಣ್ಣು ಇದ್ದರೆ ಸಾಕು ಅಷ್ಟೇ. ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಕಡಲೆಪಪ್ಪು ಸೇರಿಸಿದ್ದೀನಿ, ಒಣಮೆಣ್ಸಿನ್ಕಾಯಿ ಹುರ್ಕೊಂಡಿರೋ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಟೇಸ್ಟ್ ಕೊಡೋದಂದರೆ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಕಡಲೆ ಬೀಜ ಮತ್ತು ಜೀರಿಗೆ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಸ್ವಲ್ಪ ಸೇರಿಸ್ಕೊತೀನಿ. ಎಲ್ಲನೂ ಪುಡಿ ಮಾಡಿಕೊಂಡ್ರೆ ಆಯಿತು. ಇದೇ ಒಂದು ಡಿಫ್ ಡಿಫ್ರೆಂಟ್ ರೆಸಿಪಿ ಅಂತ ಹೇಳ್ಬೋದು. ಈ ಚಟ್ನಿ ಪುಡಿನ ಅನ್ನ ಜೊತೆ ತಿನ್ಬೋದು, ಮುದ್ದೆ ಜೊತೆಗೇನು ಅಷ್ಟು ಹೊಂದ್ಕೊಳ್ಳಲ್ಲ. ನೋಡಿ, ಬೆಳ್ಳುಳ್ಳಿ ಕೂಡ ಸೇರಿಸ್ಕೊತಿದ್ದೀನಿ. ಹುಣಸೆಹಣ್ಣು ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ, ಒಂದು ನಿಂಬೆಹಣ್ಣಷ್ಟು ಬೆಲ್ಲ ಇದ್ದರೆ ಸಾಕು. ಇದಕ್ಕೆ ನಾನು ಜೀರಿಗೆನ ಸೇರಿಸ್ಕೊತಿರುವಂಥದ್ದು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಅಂತೂ ನಿಜವಾಗ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ನ ಜೀರಿಗೆ ಹಾಕ್ಕೊತಾ ಇದ್ದೀನಿ ನಾನು. ಈ ಚಟ್ನಿ ಪುಡಿನ ನೀವು ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದಾಗ, ಒಂದು ಟ್ರಿಪ್ ಹೋಗ್ಬೇಕಾದಾಗ ಆಗಿರ್ಬೋದು, ಇಲ್ಲ ಅಂದರೆ ಒಂದು ಯಾರಿಗಾದ್ರೂ ಬೇರೆ ಕಡೆ ಮಕ್ಕಳು ಬೇರೆ ಕಡೆ ಎಜುಕೇಷನ್ ಮಾಡ್ತಾ ಇರ್ತಾರೆ, ಅವ್ರು ಬರೀ ರೈಸ್ ಒಂದು ಮಾಡಿಕೊಂಡು ತಿನ್ನಬೇಕಾಗ್ತಾ ಇರುತ್ತೆ, ಅಂಥವ್ರಿಗೆ ಎಲ್ಪ್ ಆಗುತ್ತೆ. ಮತ್ತು ಮನೇಲಿ ತಾಯಂದಿರು ಮಾಡಿ ಕಳಿಸ್ಬೋದು. ಮತ್ತು ನೆಕ್ಸ್ಟು ಸ್ಕೂಲ್ ಮಕ್ಕಳು ಹಾಸ್ಟ್ಲಲ್ಲಿ ಇರ್ತಾರೆ, ಅವ್ರಿಗೂ ಕೂಡ ಮಾಡಿ ಕಳಿಸ್ಬೋದು. ಮತ್ತು ನಾವೆಲ್ಲಾದರೂ ಟ್ರಿಪ್ ಹೋಗ್ಬೇಕಾದಾಗ ಕೂಡ ಮಾಡ್ಕೋಬೋದು ಈ ಚಟ್ನಿ ಪುಡಿನ. ತುಂಬ ಎಲ್ಪ್ ಆಗುತ್ತೆ. ಒಂದು ತಿಂಗ್ಳು ಇಟ್ಕೊಂಡ್ರೆ ಏನು, ಇದನ್ನು ನೀರು ಮಾತ್ರ ಯೂಸ್ ಮಾಡೋಗಿಲ್ಲ. ಈ ರೀತಿ ಪುಡಿ ಮಾಡಿಕೊಂಡ್ರೆ ಆಯಿತು. ನೀಟಾಗಿ ನುಣ್ಣಗೆ ಪುಡಿನ ಮಾಡಿಕೊಂಡ್ರೆ ಮಾತ್ರ ಅನ್ನದ ಜೊತೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಈ ರೆಸಿಪಿನಂತೂ ಯಾರೂ ಮಿಸ್ ಮಾಡಬೇಡಿ. ಮನೇಲಿ ಕೆಲವ್ರಿಗೆ ಗೊತ್ತಿರುತ್ತೆ ಚಟ್ನಿ ಪುಡಿ ಮಾಡೋದು, ಕೆಲವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ರೆಸಿಪಿನ ತೋರಿಸ್ತಿರುವಂಥದ್ದು. ಮೇಯ್ನಾಗಿ ಇನ್ನೊಂದು ಏನು ಗೊತ್ತಾ, ಬ್ಯಾಚುಲರ್ಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಚಟ್ನಿ ಪುಡಿ ಮಾಡಿ ಅಮ್ಮಂದಿರು ಕಳಿಸ್ಬಿಟ್ರೆ ಅವ್ರು ಒಂದು ತಿಂಗ್ಳಾನ್ಗಟ್ಲೆ ಇಟ್ಕೊಂಡು ರೈಸ್ ಮಾಡಿಕೊಂಡು ಎರಡು ದಿನಕ್ಕೊಂದ್ಸರಿ ಬೇಜಾರಾದಾಗೆಲ್ಲ, ಇವಾಗ ಸಾಂಬಾರು ಮಾಡೋಕ್ಕಾಗಲ್ಲ ಪಾಪ, ಅವ್ರು ಡ್ಯೂಟಿಯಿಂದ ಬಂದಿರ್ತಾರೆ, ಅವಾಗ ರೈಸ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಆಯಿತು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಚಟ್ನಿ ಪುಡಿ ಎಲ್ಲ ಮಾಡಿ ರೆಡಿ ಮಾಡಿಟ್ಟೆ. ನಾನು ಕೂಡ ಇನ್ನೇನು ದೋಸೆಗೆ ಅಕ್ಕಿನ ನೆನೆಸ್ಬೇಕಿತ್ತು, ಅಕ್ಕಿನೂ ಕೂಡ ನೆನೆಸಿ ಇಡ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಯಾವಾಗಲೂ ಅಷ್ಟೇ ಬೆಳಗ್ಗೆನೇ ಅಕ್ಕಿನ ನೆನೆಸಿಟ್ಬಿಡ್ತೀನಿ. ನಮ್ಗೆ ಎರಡು ಗ್ಲಾಸ್ ಅಕ್ಕಿ ಹಾಕ್ಕೊಂಡ್ರೆ ಅದರಲ್ಲಿ ತೋರಿಸಿದ್ನಲ್ಲ ಪಾವು, ಅದರಲ್ಲಿ ಎರಡು ಗ್ಲಾಸ್ ಹಾಕ್ಕೊಂಡ್ರೆ ಸಾಕು. ಒಂದು ಮೂರು ಸ್ಪೂನ್ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ, ಒಂದು ಎರಡು ಸ್ಪೂನ್ನ ಮೆಂತ್ಯ ಕೂಡ ಸೇರಿಸ್ಕೊತಾ ಇದ್ದೀನಿ. ನೀಟಾಗೆ ಎರಡರಿಂದ ಮೂರು ಸರಿ ವಾಶ್ ಮಾಡಿ, ಇದು ಬಂದ್ಬಿಟ್ಟು ಸೊಸೈಟಿ ಅಕ್ಕಿ ಅಂತ ಹೇಳ್ತಾರಲ್ಲ, ಅದನ್ನು ನಾನು ಬೇಕು ಅಂತಲೇ ಊರಿಂದ ತರಿಸ್ಕೊಂತೀನಿ ಇದನ್ನ. ಯಾಕಂದರೆ ಸೊಸೈಟಿ ಅಕ್ಕಿಯಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ನೀಟಾಗಿ ಒಂದು ಎಂಟು ಅವರು ನೀಟಾಗೆ ನೆಂದರೆ ಸಾಕು. ನಾನು ಕೂಡ ಇನ್ನೇನು ಊಟ ಮುಗಿಸಿ ಶಾಪಿಗೆ ಹೋಗಬೇಕಿತ್ತು, ಅದಕ್ಕೆ ನಾನು ನೋಡಿ ತೋರಿಸ್ತಿದ್ದೀನಿ ನಿಮಗೆ. ಅಂದಲ್ಲಿ ನಾನು ಚಟ್ನಿ ಪುಡಿನ ಹಾಕ್ಕೊಂಡು ಕಲಸಿ ತೋರಿಸ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಊಟನೂ ಮುಗಿಸಿ ಆದಮೇಲೆ ಶಾಪಿಗೆ ಕೂಡ ಹೋಗಿ ಈ ಪಾರ್ಟಿ ವೇರ್ ಡ್ರೆಸ್ನ ಇವತ್ತು ನಾನು Promotion ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. Yellow with maroon colour combination ಅಂತೂ ಸಖತ್ತಾಗಿದೆ. ಯು ನೆಕ್ಕಲ್ಲಿ ಬರುತ್ತೆ, ಡಿಸೈನ್ ಆ ರೀತಿ ಬಂದ್ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಓವರಾಲ್ ಫ್ರಿಲ್ಸ್ ಬರುತ್ತೆ, ನಯರ ಸೆಟ್ ಅಂತಲೇ ಹೇಳ್ಬೋದು. ಅಂಬ್ರೆಲಾ ಇರುತ್ತೆ ಇದು. ಮತ್ತು ನಿಮಗೆ ಮೆರೂನ್ ಪ್ಯಾಂಟ್ ಬಂದ್ಬಿಡುತ್ತೆ. ಇಷ್ಟು ಚೆನ್ನಾಗಿರೋ dress price only thousand two hundred rupees ಆಗುತ್ತೆ. ಈ ಥರ ಆಫರ್ನ ಯಾರೂ ಮಿಸ್ ಮಾಡ್ಕೋಬೇಡಿ. ಇದರಲ್ಲಿ ಇದೊಂದು ಕಲರ್ ಇದೆ, ಮೆರೂನ್ ಕಲರ್ ಒಂದಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ನ ಹಾಕಿರ್ತೀನಿ, ವಾಟ್ಸಪ್ಪಲ್ಲಿ ಬುಕ್ಕಿಂಗ್ ಮಾಡ್ಕೋಬೋದು ನೀವು. ಮತ್ತು ನಮ್ಮ ಶಾಪಲ್ಲಿ ಸಂಕ್ರಾಂತಿ ಹಬ್ಬದವರೆಗೂ ಅಂದರೆ ಹದಿನಾಲ್ಕನೇ ತಾರೀಕುವರೆಗೂ ಆಫರ್ ಕೂಡ ನಡೀತಾ ಇದೆ. ಅಂದರೆ ಫೈವ್ ಪರ್ಸೆಂಟ್ ಆಫರ್ನ ಇಟ್ಟಿದ್ದೀನಿ, ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಫೈವ್ ಪರ್ಸೆಂಟ್ ಆಫರ್ ಯಾವ ರೀತಿ ಅಂತ ಕೇಳೋದಾದರೆ, ನೀವು ಒಂದು ಸಾವಿರ ರೂಪಾಯಿಗೆ ತೊಗೊಂಡ್ರೆ ನಮ್ಮ ಶಾಪಲ್ಲಿ ಫಿಕ್ಸೆಡ್ ರೇಟ್ ಇರುತ್ತೆ. ಈಗ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇದು ಡ್ರೆಸ್ ಪ್ರೈಸ್ ಇದು. ನಿಮಗೆ ಫಿಫ್ಟಿ ರುಪೀಸ್ ಆಫ್ ಆಗುತ್ತೆ, ಅಂದರೆ ಐವತ್ತು ರೂಪಾಯಿ ಕಮ್ಮಿ ಆಗುತ್ತೆ. ಯಾರಿಗಾದ್ರೂ ಬೇಕಂದರೆ ಬುಕ್ ಮಾಡ್ಕೊಳ್ಳಿ ಆಯಿತಾ.
ಶಾಪಿಂದ ಬಂದ ತಕ್ಷಣವೇ ಇವತ್ತು ಸ್ವಲ್ಪ ಅವರೆಕಾಳಿದ್ವು, ಅದೇ ಊರಿಂದ ನಮ್ಮ ಅತ್ತೆ ಕಳಿಸಿದ್ರು. ಇವತ್ತು ಈ ವಾರದಲ್ಲಿ ನಾನು ಬರೀ ಅವರೆಕಾಳು ರೆಸಿಪಿನೇ ಶೇರ್ ಮಾಡಬೇಕಂತ ಇದ್ದೀನಿ. ಅವರೆಕಾಳು ಇರೋದ್ರಿಂದ ಸ್ವಲ್ಪ ಸೊಪ್ಪು ಮಾಡ್ಕೊಬೇಡ, ಮುದ್ದೆ ಮಾಡಿಕೊಂಡು ಅಂತೇಳ್ಬಿಟ್ಟು ಕುಕ್ಕರಲ್ಲಿ ಆಲ್ರೆಡಿ ಎಂಟು ಮುಕ್ಕಾಲಾಗಿದೆ ಟೈಮು, ಒಂದೆರಡು ಮುದ್ದೆ ಮಾಡಿಕೊಂಡ್ರೆ ಸಾಕು ಅವರೆಕಾಳು ಉಪ್ಸಾರು ಮಾಡಿಬಿಟ್ಟು ಅಂತೇಳ್ಬಿಟ್ಟು ಅವರೆಕಾಳನ್ನ ಕುಕ್ಕರ್ ಮೇಲೆ ಇಟ್ಕೊಂಡಿದ್ದೀನಿ. ನಮಗೇನು ಜಾಸ್ತಿ ಬೇಕಾಗಲ್ಲ, ಇಷ್ಟು ಗ್ಲಾಸಲ್ಲಿ ಒಂದು ಗ್ಲಾಸ್ನ ನೀರು ಹಾಕ್ಕೊಳ್ತಾ ಇದ್ದೀನಿ. ಉಪ್ಸಾರಿಗೇನು ಸ್ವಲ್ಪ ಜಾಸ್ತಿ ಬೇಕಾಗಲ್ಲ ನಮಗೆ, ಸ್ವಲ್ಪ ಒನ್ ಟೈಮ್ಗೆ ಇಬ್ಬರಿಗೆ ಅಲ್ವಾ, ಹಂಗಾಗಿ ನೋಡಿ ಒಂದು ಸ್ಪೂನ್ನ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೇನು ಎಲ್ಲರೂ ಅವರೆಕಾಳು ಉಪ್ಸಾರು ಮಾಡ್ತಾರೆ ಮನೇಲಿ, ಎಲ್ರಿಗೂ ಬರುತ್ತೆ ಅಂತ ಅಂದ್ಕೊಳ್ತೀನಿ. ಬಟ್ ಈ ರೀತಿ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಕುಕ್ಕರ್ ಮುಚ್ಚಳ ಹಾಕ್ಕೊಂಡು ಎರಡು ವಿಷೆಲ್ಲ ಹಾಕಿಸ್ಕೊಂಡ್ರೆ ಆಯಿತು ಅಷ್ಟೇ. ಸ್ಟವ್ ಕೂಡ ಅಂಟಿಸಿದ್ದೀನಿ. ಮತ್ತು ಅಕ್ಕಿ ಕೂಡ ಮಿಕ್ಸಿಗೆ ಹಾಕ್ಬೇ ಹಾಕ್ಬೇಕು ಇವತ್ತು. ದೋಸೆಗೆ ನೆನೆಸಿದ್ದೆ ಬೆಳಗ್ಗೆ ನಾನು, ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಅದನ್ನು ರೆಡಿ ಮಾಡ್ಕೊಳ್ತೀನಿ ಈಗ. ನಾನು ಅನ್ನ ಏನೂ ಹಾಕ್ತಿಲ್ಲ ಅಕ್ಕಿಗೆ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ. ಈ ರೀತಿ ನಾನು ಸ್ವಲ್ಪ ಅವಲಕ್ಕಿನ ನೆನೆಸಿ ಇಟ್ಟಿದ್ದೀನಿ, ವಾಶ್ ಮಾಡಿಬಿಟ್ಟು ನೀಟಾಗೆ. ಒಂದು ಸಾಕಿಷ್ಟು, ಒಂದು ಸ್ವಲ್ಪನೇ ನೆನೆಸಿರೋದು ಅಕ್ಕಿನ, ಒಂದು ಅರ್ಧ ಕೆ ಜಿ ಅಕ್ಕಿ ನೆನೆಸಿದ್ದೀನಿ ಅಷ್ಟೇನೆ. ಒಂದು ಅರ್ಧ ಗಂಟೆ ಇದು ನೆನ್ಸೋಕೆ ಬಿಟ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ, ಒಂದು ಅರ್ಧ ಗಂಟೆ ನೆಂದರೆ ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ. ಆಮೇಲೆ ನಾನು ಅಕ್ಕಿನ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಒಟ್ಟಿಗೆ ಅವರೆಕಾಯಿ ಬಿಡಿಸ್ಬಿಟ್ಟು ಈ ರೀತಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೆ ನಾನು. ಈ ಅವರೆಕಾಯಿನ ಈ ಅವರೆಕಾಳನ್ನ ನೆನೆಸಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಏನಾದರೂ ಸಾಂಬಾರ್ಗೋ ಇನ್ನೊಂದಕ್ಕೋ ಏನಾದಕ್ಕಾರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಕೂಡ ರೆಡಿ ಮಾಡ್ಕೊಳ್ತೀನಿ. ಏನು ಗೊತ್ತಾ, ನಾವು ಏನಾದರೂ ಸಾಂಬಾರ್ಗೆ ಇಟ್ಕೊಂಡು ನಾವು ಆರಾಮಾಗಿ ಬೇರೆ ಕೆಲಸನ ಮಾಡ್ಕೋಬೋದು, ಬೇಗನೆ ಕೆಲಸ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಎಲ್ಲ ಕೆಲಸನೂ ಹಂಗೇನೇನೆ, ಪಾತ್ರೆ ತೊಳೆಯೋದಿದ್ರೂ ಅಷ್ಟೇನೆ. ನಾನು ಒಲೆ ಮೇಲೆ ಏನಾದರೂ ಸಾಂಬಾರ್ಗಾಗಿರ್ಬೋದು ಮುದ್ದೆಗಾಗಿರ್ಬೋದು ಇಟ್ಕೊಂಡು ಬೇರೆ ಕೆಲಸ ಕೂಡ ಮಾಡ್ಕೊಳ್ತಾ ಇರ್ತೀನಿ. ಆವಾಗ ಬೇಗ ಆಗುತ್ತೆ. ಯಾಕಂದ್ರೆ ಆಲ್ರೆಡಿ ಎಂಟು ಮುಕ್ಕಾಲಾಗಿದೆ ನಂದು ಅಡುಗೆ ಆಗೋಷ್ಟೊತ್ತಿಗೆ ಇವತ್ತು ಒಂಬತ್ತುವರೆ ಆಗುತ್ತೆ. ನಾವು ಊಟ ಮಾಡೋಷ್ಟೊತ್ತಿಗೆ ಆಗ್ಬಿಡುತ್ತೆ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ. ಇದು ಹಂಗೇನೆ ನೆನೆಸಿಟ್ಬಿಟ್ರೆ ಬೆಳಗ್ಗೆಗೆ ಆರಾಮಾಗೆ ನಾನು ಇದನ್ನ ಟೈಮ್ ಇದ್ದ ಟೈಮ್ ಇದ್ದಾಗ ಸ್ವಲ್ಪ ಶಾಪ್ ಹತ್ರ ನೋಡಿಕೊಂಡು ಇದನ್ನೆಲ್ಲ ರೆಡಿ ಮಾಡ್ಕೋಬೋದು. ಇದನ್ನೆಲ್ಲ ಚಿಪ್ಪೆ ತೆಗಿಬೇಕಲ್ವಾ, ಈ ರೀತಿ ಇಸಿಕೊಂಡ್ರೆ ಸರಿ ಹೋಗುತ್ತೆ. ಒಂದು ಎಂಟು ಅವರ್ ಹತ್ತು ಅವರ್ ನೆಂದರೆ ತುಂಬ ಚೆನ್ನಾಗಿ ಚಿ ಸಿಪ್ಪೆ ಬಿಡುತ್ತೆ ಇದು. ಇದನ್ನು ನೀರು ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ ನಾನು. ಇಷ್ಟು ನೀರು ಹಾಕ್ಬಿಟ್ಟು ಇದನ್ನು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಇದ್ರ ಮೇಲೆ ಒಂದು ಬೆಳಗ್ಗೆ ಅಷ್ಟೊತ್ತಿಗೆ ಬೆಳಕರವರೆಗೂ ನೆಂದರೆ ಸಾಕು. ಒಂದು ಹತ್ತು ಅವರ್ ನೆಂದರೆ ತುಂಬ ಚೆನ್ನಾಗಿ ಈ ಥರ ಹಿಂಗೆ ಅಂದ ತಕ್ಷಣ ನೀಟಾಗಿ ಚಿಪ್ಪೆ ಬಿಟ್ಕೊಬಿಡುತ್ತೆ. ಹಾಗಾಗಿ ನಾನು ಇದನ್ನು ಮುಚ್ಚಿ ಎತ್ತಿಡ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನಲ್ಲಿ ಒಂದು ಆರೇಳು ಮೆಣಸಿನ್ಕಾಯಿನ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ನೀಟಾಗಿ ಹುರ್ಕೋಬೇಕಾಗುತ್ತೆ ಇದನ್ನು. ನೋಡಿ, ಈ ರೀತಿ ಹುರ್ಕೋಬೇಕಾಗುತ್ತೆ. ಬೇಗನೆ ಆಗುತ್ತೆ ಪ್ಯಾನಲ್ಲಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಈ ಈ ಪ್ಯಾನ್ನ ಎಲ್ಲಿ ಪರ್ಚೇಸ್ ಮಾಡಿದ್ದೀರಾ ಅಂತ ಕೇಳಿದ್ರಿ ನೀವು. ಇದು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ. ಇದ್ರ ಜೊತೆ ಇನ್ನೊಂದು ಕೂಡ ಬಂದಿದೆ, ಸ್ವಲ್ಪ ದೊಡ್ಡದು. ಇದು ತುಂಬ ಚೆನ್ನಾಗಿದೆ, ಏನಕ್ಕನ್ನಾಗಲಿ ಹುರ್ಕೊಳ್ಳೋಕ್ಕೆ, ಒಂದು ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಪ್ಯಾನ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಇದು ಬಂದ್ಬಿಟ್ಟು ಮಾರ್ಬಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಟ್ಕೊಳ್ಳೋಕ್ಕೆ ಇಡಿ ಕೂಡ ಕೊಟ್ಟಿದ್ದಾರೆ. ನೋಡಿ, ಇಡಿ ಕೂಡ ಇದೆ. ಇದು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಏನಾದರೂ ಕಡಲೆ ಬೀಜ ಹುರ್ಕೊಳ್ಳೋಕ್ಕೆ, ಈ ರೀತಿ ಹಸಿಮೆಣ್ಸಿನ್ಕಾಯಿನ ಹುರ್ಕೊಳ್ಳೋಕ್ಕೆ, ಮತ್ತು ಏನಾದರೂ ಚಿತ್ರಾನ್ನ ಮಾಡ್ಕೊಳ್ಳೋಕ್ಕೆ, ಸಿಂಪಲಾಗಿ ಒಂದು ಪಲ್ಯನ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಎರಡು ಪ್ಯಾನ್ ಬಂದ್ಬಿಟ್ಟು ಇದು ಸಾವಿರದ ನೂರ ಚಿಲ್ಲರೆ ಏನಾಗಿತ್ತು, ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ. ಕೇಳಿದ್ರಿ ನನ್ನ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಲಿಂಕ್ ಎಲ್ಲ ಏನು ಗೊತ್ತಿಲ್ಲ, ಒಂದ್ಸರಿ ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡಿ ಗೊತ್ತಾಗುತ್ತೆ ಆಯಿತಾ. ಅದರಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಖಂಡಿತ ಗೊತ್ತಾಗುತ್ತೆ. ಸರಿ, ನೋಡಿಬಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಎಲ್ಲ ಬ್ಲ್ಯಾಕ್ ಬೇಕಂದರೆ ಬ್ಲ್ಯಾಕು, ನಿಮಗೆ ಕಲರ್ಸ್ ಬೇಕಂದರೆ ಕಲರ್ಸು, ಎಲ್ಲ ರೀತಿಯೂ ಸಿಗುತ್ತೆ, ಅವೈಲಬಲ್ ಇರುತ್ತೆ ಫ್ಲಿಪ್ಕಾರ್ಟಲ್ಲಿ. ನಾನು ಮನೆಗೆ ಏನೇ ಬೇಕಂದ್ರೂ ಕೂಡ ಕಿಚನ್ಗೆ ನಾನು ಫ್ಲಿಪ್ಕಾರ್ಟು ಮತ್ತು ಮೀಶೋದಲ್ಲಿ ನಾನು ತೊಗೊಳ್ತೀನಿ. ಮೊನ್ನೆ ನಾನು ಆಲ್ರೆಡಿ ಮೀಶೋದಲ್ಲಿ ಸುಮಾರು ಐಟಮ್ಸ್ನ ತೊಗೊಂಡಿದ್ದೀನಿ. ಒಂದ್ಸರಿ ಟೈಮ್ ಇದ್ದರೆ ಆ ವಿಡಿಯೋನು ಕೂಡ ಚೆಕ್ ಮಾಡಿ ನೋಡಿ. ನಾನು ಹಾಕಿದ್ದೀನಿ ಒಂದು ಹದಿಮೂರು ಐಟಮ್ಸ್ನ ಕಿಚನ್ಗೆ ನಾನು ತೊಗೊಂಡಿದ್ದೀನಿ. ಒಂದ್ಸರಿ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ ಆಯಿತಾ. ನೋಡಿ, ನೀಟಾಗಿ ಆಯ್ತು ಇದು. ನಾನು ಸ್ಟವ್ನ ಆಫ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ನಂದು ಸ್ವಲ್ಪ ಬೆಳಗ್ಗೆದು ರೈಸು ಉಳಿದಿತ್ತು. ನಾನು ಯಾವುದೇ ಕಾರಣಕ್ಕೂ ಅನ್ನನ ವೇಸ್ಟ್ ಮಾಡಲ್ಲ. ಅನ್ನ ಉಳಿದ್ರೆ ನಾನು ಏನು ಮಾಡ್ತೀನಿ ಅಂದರೆ ನೀಟಾಗಿ ಈ ರೀತಿ ಎಲ್ಲ ಪುಡಿ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮುದ್ದೆನ ಮಾಡ್ಕೊಳ್ತೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ ನಮ್ಮ ಹೆಣ್ಮಕ್ಳಿಗೆ, ಬಟ್ ಏನು ಗೊತ್ತಾ, ಒಂದೇ ಒಂದು ಮಾಹಿತಿ ನಿಮಗೆ, ಯಾವುದೇ ಕಾರಣಕ್ಕೂ ಅನ್ನನ ವೇಸ್ಟ್ ಮಾಡಬೇಡಿ. ಸ್ವಲ್ಪ ಉಳಿದ್ರೆ ಅದನ್ನೇ ಮುದ್ದೆ ಮಾಡ್ಕೊಳ್ಳೋದು, ಇಲ್ಲಾಂದರೆ ಬಿಸಿ ಮಾಡ್ಕೊಂಡು ತಿನ್ನೋದು, ಇಲ್ಲಾಂದರೆ ಒಂದು ಒಗ್ಗರಣೆ ರೀತಿ ಆದ್ರೂ ಮಾಡ್ಕೊಳ್ಳಿ. ಒಂದು ಒಗ್ಗರಣೆ, ಒಂದು ಚಿತ್ರಾನ್ನನೋ, ಇಲ್ಲಾಂದರೆ ಒಂದು ಪುಳಿಯೋಗರೆನೋ, ಇಲ್ಲಾಂದರೆ ಏನೋ ಒಂದು ಫ್ರೈಡ್ ರೈಸೋ, ಆ ರೀತಿ ಎಲ್ಲ ಮಾಡ್ಕೋಬೋದು. ಅನ್ನ ಮಾತ್ರ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಡಿ. ನಾನು ಯಾವಾಗ ಅನ್ನ ಉಳಿದ್ರು ಈ ರೀತಿ ಮುದ್ದೆನ ಮಾಡ್ಕೊಬಿಡ್ತೀನಿ. ಇನ್ನು ಹೆಂಗಿದ್ರು ನಾವು ಅಕ್ಕಿ ಹಾಕಿನೇ ಮುದ್ದೆ ಮಾಡೋದ್ರಿಂದ ಅನ್ನ ಹಾಕಿದ್ರೂ ಅಷ್ಟೇನೆ, ಒಂದು ಕುದಿ ಕುದಿ ಬಂದ ತಕ್ಷಣವೇ ನಾವು ಕಿತ್ತಾಕೊಂಡ್ರೆ ಆಯಿತು. ಮುದ್ದೆ ಉಳಿದ್ರು ಅಷ್ಟೇ, ನಾನು ಮುದ್ದೆ ಉಳಿದ್ರೆ ಏನು ಮಾಡ್ತೀನಿ ಅಂತಂದರೆ ರಾಗಿ ರೊಟ್ಟಿ ಮಾಡ್ಕೊಂಡು ತಿಂದ್ಬಿಡ್ತೀನಿ ಅಷ್ಟೇ. ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಲ್ಲ. ನೋಡಿ, ಇಷ್ಟು ಇಟ್ಕೊಂಡ್ರೆ ಎರಡು ಮುದ್ದೆ ಆಗ್ಬಿಡುತ್ತೆ ನಮಗೆ. ಇದನ್ನು ಕೂಡ ನಾನು ಈಗ ಮುದ್ದೆಗೆ ರೆಡಿ ಮಾಡಿ ಒಲೆ ಮೇಲೆ ಇಡ್ತಾ ಇದ್ದೀನಿ. ಮುದ್ದೆನೂ ಕೂಡ ರೆಡಿಯಾಗಿ ಹೋಗುತ್ತೆ. ನೋಡಿ, ಎಲ್ಲ ಕೆಲಸನೂ ಬ್ಯಾಲೆನ್ಸ್ ಆಗ್ತಾ ಇದೆ. ನೋಡಿ, ಕಾಳು ಕೂಡ ಬೆಂದಿದೆ ಆಲ್ರೆಡಿ. ನಾನು ಅವರೆಕಾಳು ಹಾಕಿದ್ನಲ್ವ ಕುಕ್ಕರ್ಗೆ, ಅದು ಕೂಡ ಬೆಂದಿದೆ. ಅದನ್ನು ನೀರೆಲ್ಲ ಒಂದು ಸೈಡಿಗೆ ಮಾಡ್ತಾ ಇದ್ದೀನಿ ನಾನು. ಇದನ್ನು ನಾನು ಸೊಪ್ಪು ನೀರು ಮಾಡ್ಕೋಬೇಕು. ಹಾಗಾಗಿ ಏನೊಂದು ಅರ್ಧ ಗಂಟೆ ನಿಂತ್ಕೊಂಡ್ರೆ ಮಾಡಬೇಕು ಅಂತ ಅಡುಗೆನ ಬೇಗನೆ ಆಗುತ್ತೆ. ಸುಮಾರು ಜನ ಅಡುಗೆ ಮಾಡೋಕ್ಕೆ ಬೇಜಾರ ಅಂತ ಹೇಳ್ತಿರ್ತೀರ. ತುಂಬಾ ಈಸಿಯಾಗಿ ಆಗೋಗ್ಬಿಡುತ್ತೆ. ನಮಗೇನು ಹೆಣ್ಮಕ್ಳಿಗೆ ಏನು ಕಷ್ಟ ಏನು ಅನಿಸಲ್ಲ. ನೀಟಾಗಿ ನೀರೆಲ್ಲ ಒಂದು ಕಡೆ ತೆಗೆದ್ಬಿಟ್ಟು ಕಾಳೆಲ್ಲ ಒಂದು ಕಡೆ ಇಟ್ಕೊಂಡ್ರೆ ಆಯಿತು ಅಷ್ಟೇನೆ. ನೋಡಿ, ಇಷ್ಟು ನೀರು ಬಂದಿದೆ. ನನಗೇನು ಇಷ್ಟು ನೀರು ಬೇಕಾಗಲ್ಲ ಆ್ಯಕ್ಚುಲಿ. ಇದರಲ್ಲಿ ನಾನು ಸ್ವಲ್ಪ ಮಾಡ್ಕೊಳ್ತೀನಿ ಸಾಂಬಾರನ್ನ. ಆ ಸಾಂಬಾರು ಮಾಡೋದು ಕೂಡ ಹೇಗೆ ಅಂತ ನಾನು ತೋರಿಸ್ತೀನಿ ಈಗ. ನೋಡಿ, ಬೆಳಗ್ಗೆ ನಾನು ಅಕ್ಕಿ ನೆನೆಸಿಟ್ಟಿದ್ದೆ, ಚೆನ್ನಾಗಿ ನೆನ್ಕೊಂಡಿದೆ. ಈಗ ಮಿಕ್ಸಿಗೆ ಹಾಕ್ಕೊಳ್ಳೋದಷ್ಟೇನೆ. ದೋಸೆನಾದರೂ ಮಾಡ್ಕೋಬೋದು, ಇಡ್ಲಿನಾದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಪಡ್ಡು ಕೂಡ ಮಾಡ್ಕೋಬೋದು. ಈ ರೀತಿ ನೆನೆಸಿ ಮಾಡೋದ್ರಿಂದ ಒಂದು ಎಂಟು ಅವರ್ ಮೇಲೆ ನೆಂದಿದೆ ಇದು ಅಕ್ಕಿ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ ಅಕ್ಕಿ. ನಾನು ಆವಾಗಲೇ ಅವಲಕ್ಕಿ ನೆನೆಸಿದ್ನಲ್ಲ, ಒಂದು ಹತ್ತು ನಿಮಿಷ ಆಯ್ತು ಈ ಅವಲಕ್ಕಿ ನೆನೆಸಿ. ಅದನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪನೇ ತುಂಬ ಚೆನ್ನಾಗಿ ಬರುತ್ತೆ ದೋಸೆ.
ನನಗೆ ಮುದ್ದೆ ಆಗ್ತಿದೆ ಒಲೆ ಮೇಲೆ, ಆ ಟೈಮಲ್ಲೇ ಅಕ್ಕಿನ ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಅದೇ ಬಟ್ಲಿಗೆ ಅಕ್ಕಿನ ತೆಗೆದು ಅದರಲ್ಲಿರೋದು ದೋಸೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಇನ್ನೊಂದು ಸರಿ ಆಗುತ್ತೆ ಅಷ್ಟೇನೆ. ಇನ್ನು ಅದೇ ಜಾರಿಗೆನೆ ಇನ್ನೊಂದು ಸ್ವಲ್ಪ ಇರೋ ಅಕ್ಕಿನ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಎರಡು ಸರಿ ಹಾಕ್ಕೊಂಡ್ರೆ ನಂದು ದೋಸೆ ಹಿಟ್ಟು ಮುಗೀತು. ಏಕೆಂದರೆ ಬೆಳಗ್ಗೆ ನನಗೆ ಒಬ್ಳಿಗೆ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ದೋ ದೋಸೆ ಹಿಟ್ಟೇನು ಬೇಕಾಗಲ್ಲ. ಹಾಗಾಗಿ ಇರೋದನ್ನೇ ಸಂಜೆ ಏನಾರು ಇದ್ದರೆ ನಮ್ಮ ಮನೆಯವ್ರಿಗೆ ಒಂದೆರಡು ಮಸಾಲೆ ದೋಸೆ ಹಾಕ್ಕೊಡ್ತೀನಿ ಅಷ್ಟೇ. ನೋಡಿ, ಇದು ನೆನೆಸಿಟ್ಟಿರೋ ನೀರು, ಒಳ್ಳೆ ನೀರೇನೇ ಹಾಕಿದ್ದೆ ಇದಕ್ಕೆ. ನಾನೀಗ ಅದಕ್ಕೆ ಹಾಕ್ತಾ ಇದ್ದೀನಿ ಎಲ್ಲನೂ. ಇದನ್ನು ರುಬ್ಕೊಂಡ್ರೆ ಆಯಿತು ಅಷ್ಟೇ, ನಂದು ಮುಗೀತು ದೋಸೆ ಹಿಟ್ಟು ರುಬ್ಬೋದು. ಆಲ್ರೆಡಿ ನೀರು ಹಾಕಿದ್ದೀನಿ, ಇದು ಕೂಡ ಆಯಿತು. ನೋಡಿ, ತುಂಬ ಚೆನ್ನಾಗಾಗಿದೆ ದೋಸೆ ಹಿಟ್ಟು. ಸಾಕು ನಮ್ಗೆ ಇಷ್ಟ ಆದರೆ. ಆ ಕಡೆ ಮುದ್ದೆನೂ ಆಗ್ತಾಯಿದೆ, ಈ ಕಡೆ ಈ ಕೆಲಸನೂ ಆಗ್ತಾಯಿದೆ. ಎರಡು ಬ್ಯಾಲೆನ್ಸ್ ಮಾಡಿಕೊಂಡೆ ನಾನು. ಈ ರೀತಿ ಮಾಡಿಕೊಂಡ್ರೆ ಕೆಲಸಗಳು ಬೇಗ ಆಗುತ್ತೆ, ಬೇಗನೂ ಆಗುತ್ತೆ, ನಮಗೂ ಟೈಮು ಸೇವ್ ಆಗುತ್ತೆ. ನೀರನ್ನ ಜಾಸ್ತಿ ಹಾಕ್ಬಾರ್ದು. ಇದು ನಾನು ಮಿಕ್ಸಿ ತೊಳ್ಕೊಂಡಿರೋ ನೀರು ಮಾತ್ರ ಸ್ವಲ್ಪ ಹಾಕ್ತಾ ಇದ್ದೀನಿ ಅಷ್ಟೇ. ನೋಡಿ, ಅಷ್ಟೇನೇನೆ, ಜಾಸ್ತಿ ನೀರನ್ನ ನಾನು ಯಾವುದು ಹಾಕ್ತಾ ಇಲ್ಲ. ತುಂಬ ಚೆನ್ನಾಗಿ ಬಂದಿರುತ್ತೆ ಇದು. ಸರಿ, ಸೌಟಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತಷ್ಟೇ. ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ರೆ ಬೆಳಗ್ಗೆ ಚೆನ್ನಾಗಿ ಬಂದಿರುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು, ಸೂಪರಾಗಿರುತ್ತೆ. ನೋಡಿ, ನಮಗೆ ಎರಡೂ ಕೆಲಸನೂ ಆಯಿತು. ಆ ಕಡೆ ಸಾಂಬಾರಿಗೂ ರೆಡಿ ಮಾಡಿಕೊಂಡೆ ನಾನು. ಮಿಕ್ಸಿಗೆ ಹಿಟ್ಟನ್ನ ರುಬ್ಬಿದೆ, ಮತ್ತು ಪಾತ್ರೆ ಕೂಡ ತೊಳ್ಕೊಂಡೆ. ನಾನು ಅದನ್ನು ಆ್ಯಡ್ ಮಾಡಿಲ್ಲ ಅಷ್ಟೇ ಇದ್ರ ಇದರಲ್ಲಿ ವಿಡಿಯೋದಲ್ಲಿ. ನೋಡಿ, ಇಷ್ಟೇನೇನೆ ಮುಗೀತಷ್ಟೇ. ಇದೇನಾದರೂ ತುಂಬ ಆಗಿ ಮೇಲೆ ಬರಬಹುದು, ನೋಡೋಣ ಬೆಳಗ್ಗೆ ಹೇಗೆ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಸೂಪರಾಗಿದೆ ದೋಸೆ ಹಿಟ್ಟು. ಇಡ್ಲಿನಾದರೂ ಮಾಡ್ಕೋಬೋದು, ದೋಸೆನಾದರೂ ಹಾಕ್ಕೋಬೋದು ನಾವು. ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಾನು ನೀಟಾಗಿ ತೆಗೆದ್ಬಿಟ್ಟು ಎತ್ತಿಟ್ಬಿಡ್ತೀನಿ ಅಷ್ಟೇ. ಆಯಿತು ಕೆಲಸ ಇಷ್ಟೇ. ನಾನು ಮುದ್ದೆ ಮಾಡ್ಕೋಬೇಕು ಇವಾಗ. ಪ್ಲೇಟ್ನ ಮುಚ್ಚಿಬಿಟ್ಟು ನಾನು ಈ ರೀತಿ ಇಡ್ತೀನಿ, ಯಾಕಂದರೆ ಈ ರೀತಿ ಇಟ್ಟಾಗ ಎಲ್ಲ ಈ ಪ್ಲೇಟ್ಗೆ ಅಂಟ್ಕೊಳ್ಳುತ್ತೆ ಅಂತ ಈ ರೀತಿ ಮುಚ್ಚಿ ನೋಡಿ ಎತ್ತಿಡ್ತಾ ಇದ್ದೀನಿ. ನೋಡಿ, ಮುದ್ದೆ ಕೂಡ ರೆಡಿಯಾಗಿದೆ ಇಲ್ಲ ಆಲ್ರೆಡಿ. ನಾನು ಒಂದು ಸ್ವಲ್ಪ ಹಿಟ್ಟಾಕಿ ಒಂದು ಸ್ವಲ್ಪ ತಂಗೆ ಒಲೆ ಮೇಲೆ ಬಿಟ್ಟಿದ್ದೆ, ಅಲ್ಲಿ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ನಲ್ಲ, ಹಾಗಾಗಿ ನೋಡಿ ಏನು ಸಕ್ಕತ್ತಾಗಿದೆ ಮುದ್ದೆ. ಮಾಡಿಕೊಂಡ್ರೆ ಎಲ್ಲ ಕೆಲಸನೂ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡ್ಕೋಬೋದು. ತುಂಬ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು ಮುದ್ದೆ. ನಾನು ಅನ್ನ ಉಳ್ದಿರೋದನ್ನ ಹಾಕಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿದೆ.
ಇನ್ನೇನು ಮುದ್ದೆನೂ ರೆಡಿ ಆಯಿತು. ರೆಡಿ ಆದ ತಕ್ಷಣವೇ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮುದ್ದೆ ಮಾಡ್ಕೊಂಡಿದ್ದೀನಿ. ನೋಡಿ ಏನು ಸೂಪರಾಗಿ ಬಂದಿದೆ ಮುದ್ದೆ. ಬಟ್ ನಾನು ಇದರಲ್ಲಿ ಅನ್ನ ಹಾಕೇ ಮಾಡಿರೋದು ಮುದ್ದೆ ತುಂಬ ಚೆನ್ನಾಗಿ ಬಂದಿದೆ. ನೀಟಾಗಿ ಬೇಯಿಸ್ಕೋಬೇಕಷ್ಟೇನೆ. ಇದಕ್ಕೆ ಸ್ವಲ್ಪ ಕಾಳು ಸೇರಿಸ್ಕೊಳ್ತೀನಿ ನಾನು. ನಮಗಂತೂ ಈ ಸೊಪ್ಪು ತಿನ್ನೋದಂದರೆ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕಾಳು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಮುದ್ದೆ ಕೂಡ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಾಂಬಾರು ಕೂಡ ಹಾಕ್ಕೊಳ್ತೀನಿ ನಾನೀಗ. ನೋಡಿ, ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೆ ಅಷ್ಟು ಅಂದವಾಗಿದೆ ಮುದ್ದೆ ಉಪ್ಸಾರು. ಹೇಗೆ ಅನ್ನಿಸ್ತು ನೋಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಂದು ಮುದ್ದೆ ಇಷ್ಟು ಕಾಳು ಉಪ್ಸಾರಲ್ಲಿ, ಬಸ್ಸಾಂಬಾರಲ್ಲಿ, ಬಸ್ಸಾರಲ್ಲ ಉಪ್ಸಾರಲ್ಲಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ನಮಗೆ ಹೆಲ್ತ್ಗೂ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಹಸಿ ಕಾಳು ತಿನ್ನೋದ್ರಿಂದ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನು ಅನ್ನಿಸ್ತು, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಒಂದ್ಸರಿ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹೆಣ್ಮಕ್ಳಿಗೆ ಪ್ರತಿಯೊಂದು ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ನಂದು Pavansuni collection Instagram page ಇದೆ, ಶಾಪಿಂದು ನಾನು Promotion ಮಾಡ್ತೀನಿ ಅದರಲ್ಲಿ. ಅಲ್ಲೂ ಕೂಡ ಹೋಗಿ ಒಂದ್ಸರಿ ಎಲ್ಲರೂ ಫಾಲೋ ಮಾಡ್ಕೊಳ್ಳಿ ಆಯಿತಾ. ಇವತ್ತಿನ ಬ್ಲಾಗ್ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದರೂ ಮಿಸ್ಟೇಕ್ ಇದ್ದರೆ ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ. ಮುಂದಿನ ವ್ಲಾಗ್ ಮಾಡೋಕ್ಕೂ ನನಗೂ ಒಂದು ಎನರ್ಜಿ, ಒಂದು ಭರವಸೆ ಬರುತ್ತೆ. ನಿಮ್ಮೊಂದು ಲೈಕಿಂದ, ನನ್ನ ಕಮೆಂಟಿಂದ ನನಗೆ ತುಂಬಾ ಭರವಸೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬನ್ನಿ ನೀವು ಕೂಡ ಊಟ ಮಾಡೋಣ ಆಯಿತಾ. ಎಲ್ರಿಗೂ ಗುಡ್ ನೈಟ್, thank you.